Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಸ್ಪೆಷಲ್ ಅಂದರೆ, ಇವತ್ತಿನ ದಿನ ABC juice ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತೇ ಇದೆ, ABC juice ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ನಾನು ಡೈಲಿ ಕೂಡ ಕುಡಿತೀನಿ. ಸೊ ಯಾವ ರೀತಿ ಮಾಡಬೇಕು ಅನ್ನೋದು ತುಂಬ ಕನ್ಫ್ಯೂಷನ್ಸ್ ಇರುತ್ತೆ ಕೆಲವ್ರಿಗೆ. ಸೊ ಅದನ್ನ ವಿವರವಾಗಿ ಹೇಳ್ಕೊಡ್ತೀನಿ ಮತ್ತು ಯಾವ ರೀತಿ ಮಾಡೋದು ಹೇಳ್ತಾ ಹೋಗ್ತೀನಿ. ಜ್ಯೂಸ್ ಹೇಗೆ ಕುಡಿಬೇಕು ಅಂತಲೂ ಹೇಳ್ತೀನಿ, ಅದ್ರ ಬೆನಿಫಿಟ್ಸ್ ಕೂಡ ತಿಳಿಸ್ತಾ ಹೋಗ್ತೀನಿ. ಹಾಗೆ ಯಾವ ರೀತಿ ಮಾಡ್ತೀನಿ ಅಂತ ನನ್ನ ಜೊತೆ ನೋಡ್ತಾ ಬನ್ನಿ. ನೋಡಿ, ಫಸ್ಟಿಗೆ ಏನು ತೊಗೋತಾ ಇದ್ದೀನಿ ಅಂತ ಅಂದರೆ, ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದು 3 ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು ನಿಂಬು ತೊಗೊಂಡಿದ್ದೀನಿ, ಒಂದನ್ನು ತೊಗೊಂಡಿದ್ದೀನಿ, ಹಾಫ್ ಕಟ್ ಮಾಡಿದ್ದೀನಿ. ಮತ್ತು ಇದು ಒಂದು ಪುದೀನ ಸೊಪ್ಪು, ಇದು ಕರ್ಬೇವಿನ ಸೊಪ್ಪು ಫುಲ್ ಫ್ರೆಶ್ ಆಗಿದೆ. ಶುಂಠಿ ಸ್ವಲ್ಪ 1 ಇಂಚ್ ಆಗೋಷ್ಟು ತೊಗೊಂಡಿದ್ದೀನಿ, ಆಲ್ರೆಡಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಆಮ್ಲ ABC. ಕೆಲವರು ಇದಿಷ್ಟೇ ಕುಡಿತಾರೆ, ಇದಿಷ್ಟನ್ನೇ ರುಬ್ಬಿಟ್ಟು ಕುಡಿತಾರೆ. ಆ ರೀತಿ ಬೇಡ, ಸ್ವಲ್ಪ ಯೂಸ್ಫುಲ್ ಆಗಬೇಕು, ಬಾಡಿ ಅಲ್ಲಿರುವಂಥ ಬ್ಲಡ್ ಪ್ಯೂರಿಫೈ ಆಗಬೇಕು, ಆವಾಗಲೇ ನಿಮ್ಮ ಸ್ಕಿನ್ನು ಗ್ಲೋ ಆಗೋದು. ಸೊ ಅದಕ್ಕೋಸ್ಕರ ನಾನು ತೊಗೊಂಡಿರುವಂತಹದ್ದು ಇದೆಲ್ಲನೂ ತೊಗೊಂಡಿದ್ದೀನಿ. ಯಾವ ರೀತಿ ಮಾಡ್ತಾ ಹೋಗ್ತೀನಿ, ಜೊತೆಗೆ ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟಿಗೆ ಈ ಬೀಟ್ರೋಟ್ನ ಕಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹೊರ್ಕೊಳ್ಳಿ, ಮೇಲಿರುವಂಥ ಸಿಪ್ಪೆ ಎಲ್ಲ ಹೋಗಬೇಕು, ಆ ರೀತಿ ಹೊರ್ಕೊಳ್ಳಿ. ನೋಡಿ, ಈ ರೀತಿ ಬೀಟ್ರೋಟ್ನ ಸಿಪ್ಪೆ ಮೇಲಿರುವಂತಹ ಬೀಟ್ರೋಟ್ ಸಿಪ್ಪೆನ ತೆಗೆದಾಕಿ. ಬೀಟ್ರೋಟು ಏನಕ್ಕೆ ಯೂಸಪ್ಪ ಅಂದರೆ, ಬೀಟ್ರೋಟ್ನ ನೀವು ತಿನ್ನೋದ್ರಿಂದ ನಿಮ್ಮ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ, ಮತ್ತು ಸ್ಕಿನ್, ಮತ್ತು ನಿಮ್ಮ ಬೀಟ್ರೋಟ್ ತಿನ್ನೋದ್ರಿಂದ ಏನು ಯೂಸಸ್ ಅಂದರೆ, ನಿಮ್ಮ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ ಮತ್ತು ಡೈಜೆಷನ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಇದನ್ನು ಲಿಪ್ಸ್ ಕೂಡ ಯೂಸ್ ಮಾಡ್ಬೋದು, ನೀವು ಲಿಪ್ಸ್ಗೆ ಸ್ಕ್ರಬ್ ಮಾಡ್ಬೋದು. ಸೊ ನಿಮ್ಮ ಲಿಪ್ಸು ಫುಲ್ ರೆಡ್ಡಾಗಿ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ, ಬ್ಲ್ಯಾಕ್ ಆಗಿದ್ರೂ ಕೂಡ ಹೋಗುತ್ತೆ. ಸೊ ಇದನ್ನು ವೇಸ್ಟ್ ಮಾಡೋಕ್ಕೋಗ್ಬೇಡಿ, ಲಿಪ್ಸ್ಗೆ ಸ್ಕ್ರಬ್ ಮಾಡಿ ನೀಟಾಗಿ. ಇವಾಗ ಕ್ಯಾರೆಟ್ ತೊಗೊತಾ ಇದ್ದೀನಿ. ಕ್ಯಾರೆಟ್ ಯೂಸಸ್ ಏನು ಅಂತ ಅಂದರೆ, ನಿಮ್ಮ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ ಮತ್ತು ನಿಮ್ಮ ಲಿವರ್ನ ಕ್ಲೀನ್ ಮಾಡುತ್ತೆ, ತುಂಬಾ ಯೂಸ್ಫುಲ್ಲು. ಮತ್ತು ನಿಮ್ಮ ಸ್ಕಿನ್ನ ಗ್ಲೋ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಕೂಡ ಒಳ್ಳೆಯದಿದು.
ಮೇಯ್ನ್ಲಿ ಪಿಂಪಲ್ಸ್ಗೆ ಇದು ಇಂಪ್ಯಾಕ್ಟ್ ಆಗುತ್ತೆ. ಪಿಂಪಲ್ಸ್ ಆಗೋದ್ರಿದ್ರೆ ಅದನ್ನು ಕಡಿಮೆ ಮಾಡುತ್ತೆ ಇದು ಕ್ಯಾರೆಟು. ನೋಡಿ, ಇದನ್ನು ಕೂಡ ಕ್ಲೀನಾಗಿ ಮೇಲಿರುವಂಥ ಹಸಿ ತೊಳೆದು ಇಟ್ಕೊಂಡಿರಿ ಮತ್ತು ಅದು ಸಿಪ್ಪೆನ ತೆಗೀರಿ. ಆ ಒಂದು ಬ್ಯುಸಿ ಲೈಫಲ್ಲಿ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಅದಾದಮೇಲೆ ಪಿಂಪಲ್ ಆಯಿತು, ನಮಗೆ ಡೈಜೆಷನ್ ಚೆನ್ನಾಗಾಗ್ತಿಲ್ಲ ಅಂತ ಅಂದ್ಕೊಳ್ತಾ ಇರ್ತೀವಿ, ಸ್ಕಿನ್ನಲ್ಲಿ ಗ್ಲೋ ಇಲ್ಲ ಅಂತ. ಒಂದು 5 ನಿಮಿಷ ಈ ರೀತಿ ನೀವು ನಿಮ್ಮ ಟೈಮ್ನ ನೀವೇ ಕೊಟ್ಕೊಂಡ್ರೆ ಈ ಒಂದು ನೀವು ಸ್ಕಿನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ರೀತಿ ಇರಲ್ಲ. ಸೊ ಆಲ್ರೆಡಿ ಶುಂಠಿನ ನಾನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಶುಂಠಿ ಕೂಡ ತುಂಬಾ ಇಂಪಾರ್ಟೆಂಟು. ನಿಮ್ಮ ಹೊಟ್ಟೆಯ ಫ್ಯಾಟ್ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ ಈ ಶುಂಠಿ. ಸೊ ನಾನು ಒಂದು ಇಂಚಾಗೋಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಕಟ್ ಮಾಡ್ಕೊಂಡು ಜಾರ್ಗೆ ಹಾಕೊಂಡ್ಬಿಡೋಣ. ನೋಡಿ, ಶುಂಠಿ ಹಾಕ್ಕೊಂಡಿದ್ದೀನಿ. ಈಗ ಕ್ಯಾರೆಟ್ ಮತ್ತು ಬೀಟ್ರೋಟ್ನ ಕಟ್ ಮಾಡ್ಕೊಬಿಡೋಣ. ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ. ಸೊ ಬೇಗ ಅದು ರುಬ್ಬೋಕೆ ಈಸಿ ಆಗಿಬಿಡುತ್ತೆ. ಬೀಟ್ರೋಟು ಬ್ಲಡ್ ಇಲ್ಲದೆ ಇರೋರು ಕೂಡ ತಿನ್ಬಹುದು. ಸೊ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಸೊ ಬೀಟ್ರೋಟ್ ಕಟ್ ಮಾಡಾಗಿದೆ. ಬೀಟ್ರೋಟ್ ಕೂಡ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ದಪ್ಪದ ತೊಗೊಂಡಿಲ್ಲ, ಕ್ಯಾರೆಟ್ಗೆ ಸೈಜ್ ಹಾಕೋ ಥರ ತೊಗೊಂಡಿದ್ದೀನಿ. ಸೊ ಈ ಕ್ಯಾರೆಟ್ಗಳನ್ನು ಕೂಡ ಕಟ್ ಮಾಡ್ಕೊಂಬಿಡೋಣ. ಮುಖದಲ್ಲಿ ತುಂಬ ಗ್ಲೋಯಿಂಗ್ ಬರುತ್ತೆ ಮುಖ, ನಿಮ್ಗೆ ತುಂಬಾ ಯೂಸ್ಫುಲ್ಲು. 3 ಕ್ಯಾರೆಟ್ಸ್ನ ಹಾಕೊತಾ ಇದ್ದೀನಿ. ನೆಕ್ಸ್ಟ್ ಬಂದು ಆಮ್ಲ. ನಿಮಗೆ ಗೊತ್ತೇ ಇದೆ ಆಮ್ಲ ಯೂಸಸ್ ತುಂಬಾ ಇದೆ. ಡೆಟಾಕ್ಸ್ ವಾಟರ್ ಆಗು ಮಾಡ್ಕೊಂಡು ಕುಡಿಬೋದು. ಇದನ್ನು ಪೌಡರ್ ಆಗು ಮಾಡಿ ಇಟ್ಕೊಂಡು ನೀರಿಗೆ ಹಾಕ್ಕೊಂಡು ಬೆಳಿಗ್ಗೆ ಕುಡಿಬಹುದು. ತುಂಬಾ ಯೂಸಸ್ ಇದೆ ಇದರಲ್ಲಂತೂ. ಆಮ್ಲನ ಎಲ್ಲೇ ಸಿಕ್ಕಿದ್ರು ಬೈ ಮಾಡಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಇದ್ರ ಆಮ್ಲ ಬದಲು ನೀವು ಆಪಲ್ನ ಕೂಡ ಯೂಸ್ ಮಾಡಬಹುದು. ಬಟ್ ಆ್ಯಪಲ್ಗಿಂತ ನನಗೆ ಆಮ್ಲ ಬೆಸ್ಟ್ ಅನಿಸುತ್ತೆ. ಸೊ ನಾನು ಆಮ್ಲನ ಹಾಕೊತಾ ಇದ್ದೀನಿ. ಆಮ್ಲ ಡೈಜೆಷನ್ ಕೂಡ ಒಳ್ಳೆಯದು ಮತ್ತು ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಬೋನ್ ಸ್ಟ್ರೆಂತ್ ಕೂಡ ತೊಗೊತಾರೆ ಇದನ್ನು. ನೀವು ABC ಜ್ಯೂಸ್ನ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಕಾಣಿಸುತ್ತೆ. ನೋಡಿ, ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ, ಮಾಡದೇ ಇರೋರು 2 ಡೇಸ್ಗೆ ರಿಸಲ್ಟ್ ಕೊಡುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಹಾಕ್ಕೊತಾ ಇದ್ದೀನಿ. ನಾನು 4 ಆಮ್ಲ ತೊಗೊಂಡಿದ್ದೀನಿ. ಸೊ ಇದು ಮುಗೀತು. ಇವಾಗ ಪುದೀನ ಸೊಪ್ಪು, ನೀವು ಪುದೀನ ಅಂತನಾದರೂ ಕರೀತಾರೆ, ಕೆಲವರು ಪುದೀನ ಅಂತನಾದರೂ ಕರೀತಾರೆ. ಇದು ಕೂಡ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸೊ ಇದ್ರ ಜೊತೆಗೆ ಹಾಕೊಂಡು ಜಸ್ಟ್ ABC ಅಲ್ಲ, ಪುದೀನ ಕೂಡ ಹಾಕೊಳ್ಳಿ. ಇನ್ನು ಬಂದು ಕರಿ ಲೀವ್ಸ್, ನಿಮ್ಗೆ ಗೊತ್ತೇ ಇದೆ ಕರಿ ಲೀವ್ಸ್ ಯೂಸಸ್ ಏನೇನಿದೆ ಅಂತ. ಹೇರ್ ಸ್ಟ್ರೆಂತ್ ಕೂಡ ಯೂಸ್ಫುಲ್ಲು, ಹೇರ್ ಕೂಡ ಚೆನ್ನಾಗಿ ಬೆಳೆಯುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಕಣ್ಣಿಗೆ ಕೂಡ ಒಳ್ಳೆಯದು. I problems ಇರೋರು ತೊಗೊಳ್ಳಿ. ನಾನು ಒಂದು ಹಾಕೊಂತ ಎರಡು ತೊಗೊಬಂದೆ, ಬಟ್ ಇದಕ್ಕೆ ಒಂದೇ ಸಾಕು ಅನ್ಕೋತೀನಿ. 1.5 ಹಾಕ್ಕೊಳ್ಳೋಣ, ಸಾಕಿಷ್ಟೇ. ಇನ್ನು ಲಾಸ್ಟ್ಲಿ ಬಂದು ನಿಂಬು.
ಇದು ಅಷ್ಟೇ ಫ್ಯಾಟ್ನ ಕಡಿಮೆ ಮಾಡುತ್ತೆ, ಬೆಲ್ಲಿ ಫ್ಯಾಟು, ಮತ್ತು ನಿಮಗೆ ಪಿಂಪಲ್ಸ್ ಆಗೋದನ್ನ ತಡೆಯೋದಕ್ಕೆ ಇದು ಕೂಡ ಮೇಜರ್ ಪ್ಲೇ ಮಾಡುತ್ತೆ. ಇದು ಒಂದು ನಿಂಬು ಕೂಡ ಹಾಕೊತೀನಿ. ಕೆಲವರು ಇದಕ್ಕೆ ಪೆಪ್ಪರು ಎಲ್ಲ ಹಾಕೊತಾರೆ, ನಾನು ಪೆಪ್ಪರ್ ಹಾಕ್ತಿಲ್ಲ, ಇದೇನೇ ಸಾಕು. ನಾವು ಪೆಪ್ಪರ್ ಬದಲು ಕರಿ ಲೀವ್ಸ್ ಹಾಕಿದ್ದೀವಲ್ಲ, ಕರಿಬೇವಿನ ಸೊಪ್ಪು, ಅದೇನೇ ಸಾಕು. ಒಂದು 5 ನಿಮಿಷ ಈ ಥರ ಟೈಮ್ ಕೊಡಿ, ನಿಮ್ಮ ಸ್ಕಿನ್ ಮೇಲೆ ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ಮೇಜರ್ ಆಗಿ ಇದು ವರ್ಕ್ ಆಗುತ್ತೆ ಅಂತ. ಸೊ ಎಲ್ಲ ರೆಡಿ ಆಯಿತು. ABC ಜ್ಯೂಸ್ಗೆ ಏನೇನೆಲ್ಲ ಹಾಕ್ತೀವಿ ರೆಡಿ ಆಗಿದೆ. ಇದನ್ನು ರುಬ್ಕೊ ಬಂದ್ಬಿಡೋಣ ಬನ್ನಿ. ಈಗ ABC juice ready ಆಗಿದೆ ನೋಡಿ, ಪೂರ್ತಿ ಪೇಸ್ಟ್ ಆಗಿದೆ. ಇದನ್ನು ನೀವು ಎರಡು ರೀತಿ ಕೂಡ ಕುಡಿಬಹುದು. ಯಾವ ರೀತಿ ಅಂತ ಹೇಳಿದ್ರೆ, ಇದನ್ನು ಸೋಸಿ ಕುಡಿಬಹುದು. ಡೈಲಿ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ತುಂಬ ಜನ ಇರ್ತೀರ. ಅವ್ರೇನು ಮಾಡಿ ಅಂತಂದರೆ ಐಸ್ ಕ್ಯೂಬ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಪೂರ್ತಿ ಸೋಸ್ಬಿಟ್ಟು ಅದನ್ನ ಐಸ್ ಕ್ಯೂಬ್ ಟ್ರೇಯಲ್ಲಿ ಹಾಕಿ ಡೈಲಿ ಮಾರ್ನಿಂಗು ಹಾಟ್ ವಾಟರ್ ಜೊತೆ ಕುಡೀರಿ. ಕೆಲವ್ರು ಇನ್ನೂ ಒಂದು ಮಿಸ್ಟೇಕ್ ಮಾಡ್ತೀರಾ, ಏನು ಅಂದರೆ ಇದ್ರ ಜೊತೆಗೇನೆ ಹನಿ ಜೇನುತುಪ್ಪನ ಏನು ಮಾಡ್ತೀರಾ, ಹಾಕಿ ರುಬ್ಬಿಟ್ಟಿರ್ತೀರ. ಸೊ ಆ ಥರ ಮಾಡಬೇಡಿ. ಇದನ್ನ ನೀವು ನೆಕ್ಸ್ಟ್ ಐಸ್ ಕ್ಯೂಬ್ ಆಗಿ ಕನ್ವರ್ಟ್ ಮಾಡಿಕೊಂಡು ಕುಡಿತಾ ಇರ್ತೀರಲ್ಲ, ಅವಾಗ ಅದ್ರ ಜೊತೆಗೆ ಹನಿನ ಹಾಟ್ ವಾಟರ್ಲಿ ಮಿಕ್ಸ್ ಮಾಡಿಕೊಂಡು ಇದು ಐಸ್ ಕ್ಯೂಬ್ನ ಹಾಕೊಂಡು ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಆಗುತ್ತೆ. ನೀವು ಫ್ರಿಜ್ಜಲ್ಲಿ ಹನಿನ ಇದ್ರ ಜೊತೆ ಆರಿಸಿ ಇಡೋಕೆ ಹೋಗಬೇಡಿ. ಆ್ಯಂಡ್ ಇವಾಗ ಸಡನ್ನಾಗಿ ನೀವು ಕುಡಿಬೇಕು ಅಂತಿದ್ರೆ ಈ ಥರನೇ ರುಬ್ಬಿಟ್ಟು ಅದನ್ನು ಒಂದು ಗ್ಲಾಸಿಗೆ ಹಾಕಿ ಸ್ವಲ್ಪ ನೀರು ಹಾಕೊಳ್ಳಿ. ಪೂರ್ತಿ ಇದು ಗಟ್ಟಿ ಇರುತ್ತೆ, ನೋಡ್ತಾ ಇರ್ಬೋದು ನೀವು, ಫುಲ್ ಇಷ್ಟು ಗಟ್ಟಿ ಇರುತ್ತೆ. ನಾನು ಜಾಸ್ತಿ ನೀರು ಹಾಕೊಂಡು ರುಬ್ಬಿಲ್ಲ. ಇದಕ್ಕೇನೆ ನೀರು ಹಾಕಿ ನೀವು ಕುಡಿತಾ ಹೋಗ್ಬೋದು. ನೀವು ಸಡನ್ನಾಗಿ ಕುಡಿತೀನಿ ಅಥವಾ ನೀವು ಡೈಲಿ ಸ್ಟೋರ್ ಮಾಡ್ತೀನಿ ಅಂತಂದರೆ ಇದನ್ನು ಕೂಡ ಐಸ್ ಟ್ರೇಗೆ ಹಾಕಿಡ್ಬೋದು. ಬಟ್ ಇದಿರೋದ್ರಿಂದ ಬೀಟ್ರೋಟ್ ಏನಾಗುತ್ತೆ, ಡೈಲಿ ಡೈಲಿ ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಸೋಸಿ ಕುಡಿಬೇಕು. ಸೊ ಈ ರೀತಿ ಆದಮೇಲೆ ನೀವು ನೀರನ್ನ ಹಾಕೊಳ್ಳಿ. ನೀರು ಹಾಕೊಂಡ್ರೆ ಇಷ್ಟು ಫಾರ್ಮ್ ಆಗಬೇಕು. ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ಳಿ. ಫುಲ್ ಇಷ್ಟು ನೀರನ್ನ ಹಾಕ್ಕೊಂಡು ಇದಕ್ಕೆ ಹನಿ ಆ್ಯಡ್ ಮಾಡಿ ಕುಡಿಬಹುದು. ಇನ್ನೊಂದು ಸ್ವಲ್ಪ ನಿಂಬು ಬೇಕು, ಲೆಮನ್ ಬೇಕು ಅಂದರೆ ಆ್ಯಡ್ ಮಾಡ್ಕೊಂಡು ಕೂಡ ಕುಡಿಬಹುದು. ನೋಡಿ ಯಾವ ಥರ ಕಾಣಿಸ್ತಿದೆ ಜ್ಯೂಸ್. ಕುಡಿತಾ ನೋಡ್ತಾ ಇದ್ರೆ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ತುಂಬ ತುಂಬಾ ಬೆನಿಫಿಟ್ಸ್ ಇದೆ. ಸ್ಕಿನ್ ಅಂತೂ ಸಿಕ್ಕಾಪಟ್ಟೆ ಗ್ಲೋ ಆಗುತ್ತೆ, ಮತ್ತು ಎಷ್ಟಾಗೋ ಪ್ರಾಬ್ಲಮ್ ಇದ್ರೆ ಡೈಜೆಷನ್ ಕೂಡ ಚೆನ್ನಾಗಿ ಆಗುತ್ತೆ. ನಿಮ್ಗೆ ಒನ್ ಡೇ ಅಲ್ಲೇ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಒನ್ ಡೇ ಕುಡಿದು ನೋಡಿ, ಡೈಜೆಸ್ಟ್ ಕೂಡ ಚೆನ್ನಾಗಾಗುತ್ತೆ, ಮತ್ತು ಮೋಷನ್ ಕೂಡ ನೀಟಾಗಿ ಹೋಗುತ್ತೆ. ಸ್ಕಿನ್ ಮತ್ತು ಈ 2 ಡೇಸಲ್ಲಿ ನಿಮಗೆ ರಿಸಲ್ಟ್ ಕಾಣಿಸುತ್ತೆ. ಸ್ಕಿನ್ ಸ್ವಲ್ಪ ಗ್ಲೋ ಕಾಣುತ್ತೆ ಮತ್ತು ಸಾಫ್ಟ್ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಂಡು ಕುಡಿ. ನೀವು ಆಮ್ಲ ಬದಲು ಆ್ಯಪಲ್ ಕೂಡ ಯೂಸ್ ಮಾಡಬಹುದು. ಸೊ ಈ ರೀತಿ ಮಾಡ್ಕೊಂಡು ಕುಡಿಯೋದು ತುಂಬಾ ಯೂಸ್ಫುಲ್ಲು. ಸೊ ರೆಡಿ ಆಗಿದೆ ಈ ಒಂದು ಜ್ಯೂಸು. ನಾನು ಇದನ್ನು ಐಸ್ ಟ್ರೇಯಲ್ಲಿ ಹಾಕಿಟ್ಕೋತೀನಿ, ಯಾಕಂದರೆ ನಾವು ಮನೆಯವರೆಲ್ಲ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಡೈಲಿ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ, ಸೊ ಅದಕ್ಕೆ ಐಸ್ ಟ್ರೇಗೆ ಹಾಕ್ಕೊಂಡು ಕುಡಿತೀವಿ. ಬ್ಯೂಟಿಫುಲ್ ಆದಂಥ ಆರೋಗ್ಯಕರವಾದ ಬೀಟ್ರೂಟ್ ಜ್ಯೂಸ್ ರೆಡಿ. ನೆಕ್ಸ್ಟ್ ಮದುವೆ ಇರೋರು ಒಂದು ಮಂತ್ ಹಿಂದೆನೇ ಇದನ್ನ ಜ್ಯೂಸ್ನ ಕುಡಿಯೋಕೆ ಸ್ಟಾರ್ಟ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗಿ ಕಾಣುತ್ತೆ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಇದನ್ನು ಟ್ರೈ ಮಾಡಿ. ನನಗೆ ಫಿಲ್ಟರ್ ಮಾಡಿ ಕುಡಿಯೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಸೊ ನಾನು ಹಾಗೆ ಕುಡಿಯೋಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಈಗ ಜ್ಯೂಸ್ ರೆಡಿ ಇದೆ, ನೀವು ಇದೇ ರೀತಿ ಮಾಡಿಕೊಂಡು ಕುಡೀರಿ. ಹೇಗಿತ್ತು, ಏನು ಯೂಸ್ ಆಗುತ್ತೆ, ಮಾಡಿ ಕುಡ್ದಾಗ ಯೂಸ್ ಆಗುತ್ತೆ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಬಾಯ್.